ಯಾಕೆ ಸ್ಟೂಡೆಂಟ್ಸ್ ತುಂಬಾ ಜನ ಸಕ್ಸೀಡ್ ಆಗಲ್ಲ ಎಕ್ಸಾಮ್ ಅಲ್ಲಿ ಅಂದ್ರೆ, ಅವರು ಥಿಂಕ್ ಮಾಡಲ್ಲ, ಸುಮ್ಮನೆ ರೀಡ್ ಮಾಡ್ತಾರೆ, ಆಯ್ತಾ? ಈ ರೀಡು ಮತ್ತೆ ಸ್ಟಡಿಗೂ ಡಿಫ್ರೆನ್ಸ್ ಇದೆ. ನಿಮ್ದು ಕಣ್ಣುಗಳು ಅಷ್ಟೇ ನೋಡ್ತಾ ಇದ್ರೆ, ಕಣ್ಣುಗಳು ಅಷ್ಟೇ ನೋಡ್ತಾ ಸುಮ್ಮನೆ ಓದ್ಕೊಂಡು ಪೇಜ್ ಒಟ್ನಲ್ಲಿ ನಮ್ಗೆ ಏನೋ ಒಂದೊಂದ್ ಚಾಪ್ಟರ್ ಇವತ್ತು ಅನ್ಕೊಂಡಿರ್ತೀವಿ, ಟೈಮ್ ಟೇಬಲ್ ಹಾಕಿರ್ತೀವಿ, ಇಷ್ಟು ಮುಗಿಸ್ಬೇಕು ಮುಗಿಸ್ಬೇಕು. ಸೊ ಕಣ್ಣು, ನಮ್ ಕಣ್ಣು ಹೆಂಗ್ ಮಾಡುತ್ತೆ, ಎಷ್ಟಾದ್ರೂ ಮುಗಿಸ್ಬೇಕು ಅಂತ ಚಾಲೆಂಜ್ ಮಾಡಿದ್ರೆ, ಟೈಮ್ ಟೇಬಲ್ ಹಾಕಿ ಇಷ್ಟು ಮುಗಿಸ್ಲೇಬೇಕಂದ್ರೆ ಕಣ್ಣು ಮುಗಿಸ್ತಾ ಹೋಗುತ್ತೆ. ಬಟ್ ರೀಡಿಂಗ್ ಮಾಡೋದ್ರಿಂದ ನಿಮ್ ಎಕ್ಸಾಮ್ ಹೆಲ್ಪ್ ಆಗಲ್ಲ. ಸ್ಟಡಿ ಮಾಡ್ಬೇಕು. ಸ್ಟಡಿ ಮಾಡ್ಬೇಕಂದ್ರೆ ನಿಮ್ಮ ಮೈಂಡ್ ಇನ್ವಾಲ್ವ್ ಆಗ್ಬೇಕು. ಮೈಂಡ್ ಯಾವಾಗ ಇನ್ವಾಲ್ವ್ ಆಗುತ್ತೆ? ಈಗ ನೋಡಿ, ಥಿಂಕ್ ಮಾಡ್ತಾ ಇದೀರಲ್ಲ, ಯಾವಾಗ ನೀವು ಥಿಂಕ್ ಮಾಡ್ತೀರಾ ಅವಾಗ ಮೈಂಡ್ ಇನ್ವಾಲ್ವ್ ಆಗುತ್ತೆ. ಸೊ ನೀವು ಏನೇ ಮಾಡಿದ್ರು ಥಿಂಕ್ ಮಾಡ್ತಾ, ಈಗ ನಂಗೆ ಗೊತ್ತಿಲ್ಲ 9 ಗಂಟೆ ಆದ್ಮೇಲೆ ನೀವು ನೆಕ್ಸ್ಟ್ ನಿಮ್ದೇ ಆದ ಸ್ಟಡಿ ಮಾಡ್ಕೊ, ಇವತ್ತಿನ ಸ್ಟಾರ್ಟ್ ಮಾಡಿ. ನಾವ್ ಒಂದ್ ಪೇಜ್ ಓದಾದ್ಮೇಲೆ, ಒಂದ್ ಪೇಜ್ ಓದ್ತೀನ, ನೆಕ್ಸ್ಟ್ ಪೇಜಿಗೆ ಹೋಗಲ್ಲ. ಒಂದ್ ಪೇಜ್ ಓದಾದ್ಮೇಲೆ ಯಾವುದು ಇವತ್ತು ಏನೇನು ಓದ್ದೆ ನಾನು, ಈ ಪೇಜ್ ಅಲ್ಲಿ ಏನಿದೆ ಏನೇನಿದೆ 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 ಥಿಂಕ್ ಮಾಡಿ ಥಿಂಕ್ ಮಾಡಿ ಥಿಂಕ್ ಮಾಡಿ ಥಿಂಕ್ ಮಾಡಿ, ಏನಿದೆ ಇದೆ, ಏನು ಕ್ವಶನ್ ಕೇಳ್ಬೋದು. ಸೊ ಏನು ಏನು ಅದಕ್ಕೆಲ್ಲವೂ ಆನ್ಸರ್ ಸಿಕ್ಮೇಲೆ ನೆಕ್ಸ್ಟ್ ಹೋಗಿ, ಸರ್ ಸಿಗ್ಲಿಲ್ಲ ಸರ್ ನನಗೆ, ಏನೋ ಯೋಚನೆ ಮಾಡ್ತಾ ಇದ್ದ, ಮತ್ತೆ ಯೋಚನೆ ಮಾಡ್ತಾ ಇದ್ದ, ಮತ್ತೊಮ್ಮೆ ಓದ್ರಿ, ಮತ್ತೊಮ್ಮೆ ಓದಿ ಮತ್ತೆ ಥಿಂಕ್ ಮಾಡಿ, ಏನ್ ಓದ್ದೆ ಏನ್ ಓದ್ದೆ ಏನ್ ಓದ್ದೆ, ಸ್ವಲ್ಪ ಸಿಕ್ತಾ ನೆಕ್ಸ್ಟ್ ಹೋಗಿ, ಮತ್ತೆ ಸರ್ ಆಗ್ಲಿಲ್ಲ ಅಂದ್ರೆ ಮತ್ತೊಮ್ಮೆ ಓದಿ. ಬಟ್ ನಿಮ್ಗೆ ಏನಾಗುತ್ತೆ, ಸ್ಟಾರ್ಟಿಂಗ್ ಬೋರ್ ಅನ್ಸ್ಬೋದು, ಬಟ್ ನೀವು ಸೆಟ್ ಆಗ್ಬಿಡ್ತೀರಿ ಇದಕ್ಕೆ. ನಿಮ್ಗೆ ಗೊತ್ತಿಲ್ದೇನೆ ಪಟ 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 ಮೈಂಡ್ ಆಕ್ಟಿವ್ ಇರುತ್ತೆ, ಓದ್ಕೊಂಡು ಹೋಗ್ಬಿಡ್ತೀರ, ಚೆನ್ನಾಗಿ ಇನ್ವಾಲ್ವ್ ಆಗ್ಬಿಡ್ತೀರಾ. ಓಕೆ, ಬಟ್ ಪ್ರಾಕ್ಟೀಸ್ ಮಾಡಿಸ್ಬೇಕು. ಓಕೆ.